ಹಾಲಿವುಡ್, ಬಾಲಿವುಡ್, ಕಾಲಿವುಡ್, ಮಾಲಿವುಡ್, ಸ್ಯಾಂಡಲ್ವುಡ್ನ ಸಿನಿ ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಭಗೀರಥ ಎಂಬ ಶೀರ್ಷಿಕೆಯಲ್ಲಿ ಹೊಸ ಸಿನಿಮಾ ಮಳೆಗಾಲಕ್ಕೆ ರಿಲೀಸ್ ಆಗ್ತಿದೆ. ಇದೀಗ ಈ ಸಿನಿಮಾದ ಟೀಸರ್ ಬಿಡುಗಡೆ ಮಾಡಲಾಗಿದೆ. ಈ ಮೂಲಕ ಮಳೆಗಾಲದಲ್ಲೇ ಆಗಲಿದೆ ಭಗೀರಥನ ಎಂಟ್ರಿ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಎನ್ಎಂ ಸುರೇಶ್ ಟೀಸರ್ ಅನ್ನ ಬಿಡುಗಡೆ ಮಾಡಿ ಶುಭ ಹಾರೈಸಿದ್ದಾರೆ. ಜಯಪ್ರಕಾಶ್, ಶ್ರೀಯಾ ಪಾವನಿ ಮುಂತಾದವರು ಭಗೀರಥ ಸಿನಿಮಾದಲ್ಲಿ ನಟಿಸಿದ್ದಾರೆ. ರಾಮ್ ಜನಾರ್ದನ್ ಅವರ ನಿರ್ದೇಶನದಲ್ಲಿ ಈ ಸಿನಿಮಾ ಮೂಡಿ ಬಂದಿದೆ. ಇದು ರಾಮ್ ಜನಾರ್ದನ್ ಅವರ 5ನೇ ಸಿನಿಮಾ. ಸಾಯಿ ರಮೇಶ್ ಪ್ರೊಡಕ್ಷನ್ ಸಂಸ್ಥೆ ಮೂಲಕ ಕೆ ರಮೇಶ್ ಮತ್ತು ಬಿ ಭೈರಪ್ಪ ಮೈಸೂರು ಅವರು ಭಗೀರಥ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಭೂಮಿಗೆ ಗಂಗೆಯನ್ನ ಕರೆತಂದ ಭಗೀರಥನು ಬಹಳ ಅಸಾಧ್ಯವಾದ ಕೆಲಸವನ್ನ ಮಾಡಿ ತೋರಿಸ್ದ. ಅಂತಹ ಪ್ರಯತ್ನವನ್ನ ಭಗೀರಥ ಪ್ರಯತ್ನ ಅಂತೇವೆ. ಈಗ ಭಗೀರಥ ಎಂಬ ಶೀರ್ಷಿಕೆಯಲ್ಲೇ ಹೊಸ ಕನ್ನಡ ಸಿನಿಮಾ ಮೂಡಿ ಬಂದಿದೆ. ವಿಶೇಷ ಏನಂದ್ರೆ ಈ ಸಿನಿಮಾ ಮಳೆಗಾಲದಲ್ಲೇ ಬಿಡುಗಡೆ ಆಗ್ತಾ ಇದೆ. ಜೂನ್ನಲ್ಲಿ ಸಿನಿಮಾವನ್ನ ಬಿಡುಗಡೆ ಮಾಡಲು ಚಿತ್ರತಂಡ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ಭಗೀರಥ ಸಿನಿಮಾದ ಮುಹೂರ್ತ ಆಗಿತ್ತು. ಈಗ ಶೂಟಿಂಗ್ ಮುಕ್ತಾಯ ಆಗಿದೆ. ತೆರೆಗೆ ಬರೋಕೆ ಸಿನಿಮಾ ಸಿದ್ಧವಾಗಿದೆ. ಮುಂದಿನ ತಿಂಗಳಲ್ಲಿ ಬಿಡುಗಡೆ ಮಾಡಲು ಪ್ರಯತ್ನ ನಡೀತಾ ಇದೆ. ಪ್ರಸ್ತುತ ರಾಜಕಾರಣದ ಕಥಾಹಂದರ ಈ ಭಗೀರಥ ಚಿತ್ರದಲ್ಲಿದೆ. ಪತ್ರಕರ್ತರೊಬ್ಬರ ಸುತ್ತ ಕತೆ ಸಾಗುವ ಈ ಚಿತ್ರದಲ್ಲಿ ಪತ್ರಕರ್ತನಾಗಿದ್ದ ಜಯಪ್ರಕಾಶ್ ಅವರು ಈ ಸಿನಿಮಾಗೆ ಹೀರೋ ಆಗಿದ್ದಾರೆ. ಇದು ಇವರ ಮೂರನೇ ಸಿನಿಮಾ. ಈ ಚಿತ್ರದಲ್ಲಿ ನಟಿ ಶ್ರೀಯಾ ಪಾವನಿ ಅವರು ಒಂದು ಪ್ರಮುಖ ಪಾತ್ರವನ್ನ ಮಾಡಿದ್ದಾರೆ. ಪ್ರದೀಪ್ ವರ್ಮಾ ಅವರ ಸಂಗೀತ ನಿರ್ದೇಶನ ಈ ಸಿನಿಮಾಗಿದೆ. ಸೂರಿ ಚಿತ್ತೂರು ಅವರ ಛಾಯಾಗ್ರಹಣವನ್ನ ಮಾಡಿದ್ದಾರೆ. ಜಯಪ್ರಕಾಶ್, ಶ್ರೀಯಾ ಪಾವನಿ ಜೊತೆ ಚಂದನ ರಾಘವೇಂದ್ರ, ಶಿವರಾಜ್ ಕೆಆರ್ ಪೇಟೆ, ಸುಧಾ ಬೆಳವಾಡಿ, ರವಿ ಕಾಳೆ ಹಾಗೂ ಬಾಲರಾಜ್ ವಾಡಿ, ಶ್ರೀನಿವಾಸ್ ಪ್ರಭು, ನಯನ, ಸುರಭಿ ರವಿ ಮುಂತಾದವರು ಭಗೀರಥ ಸಿನಿಮಾದಲ್ಲಿ ನಟಿಸಿದ್ದಾರೆ. ಸೂಟಿನ ಕತೆ ಹೇಳೋಕೆ ಸಿದ್ಧವಾಗಿರುವ ದಿ ಸೂಟ್ ಚಿತ್ರ ಬಿಡುಗಡೆ ದಿನಾಂಕ ನಿಗದಿಯಾಗಿದೆ. ಮೇ 17ರಂದು ಈ ಚಿತ್ರವು ರಾಜ್ಯಾದ್ಯಂತ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಲಿದೆ ಅಂತ ಸ್ವತಃ ಚಿತ್ರತಂಡ ಘೋಷಿಸಿದೆ. ವಿಶೇಷ ಸಂದರ್ಭಗಳಲ್ಲಿ ಸೂಟ್ ಧರಿಸೋದು ಸಾಮಾನ್ಯ. ಇದೀಗ ಈ ಉಡುಪಿನ ಹಿಂದಿನ ಭಾವನೆಯನ್ನ ಅನ್ವೇಷಿಸೋಕೆ ಬರ್ತಾ ಇರುವ ದಿ ಸೂಟ್ ಚಿತ್ರದ ಟ್ರೇಲರ್ ಅನ್ನ ಇತ್ತೀಚೆಗಷ್ಟೇ ಬಿಡುಗಡೆ ಮಾಡಲಾಗಿದ್ದು, ಆನಂದ್ ಆಡಿಯೋ ಮ್ಯೂಸಿಕ್ ಲೇಬಲ್ನಲ್ಲಿ ವೀಕ್ಷಿಸಲು ಈಗ ಲಭ್ಯವಿದೆ. ಹಿರಿಯ ಚಲನಚಿತ್ರ ನಿರ್ದೇಶಕ ಕಾಶಿನಾಥ್ ಅವರ ಬಳಿ ಸಹಾಯಕ ನಿರ್ದೇಶಕರಾಗಿದ್ದ ಎಸ್ ಭಗತ್ ರಾಜ್ ಅವರು ದಿ ಸೂಟ್ ಮೂಲಕ ಪೂರ್ಣ ಪ್ರಮಾಣದ ನಿರ್ದೇಶನದಲ್ಲಿ ತೊಡಗಿಕೊಂಡಿದ್ದಾರೆ. ಈ ಚಿತ್ರವು ಪ್ರೀತಿ, ಲೈಂಗಿಕತೆ ಮತ್ತು ಕಲೆಯಂತಹ ವಿಷಯಗಳನ್ನ ಒಳಗೊಂಡಿರುತ್ತೆ ಮತ್ತು ಸೂಟ್ ಅನ್ನ ರೂಪಕವಾಗಿ ಬಳಸುವ ಮೂಲಕ ಮಾನವ ಭಾವನೆಗಳ ಆಳವನ್ನ ಅನ್ವೇಷಿಸುತ್ತೆ. ಚಿತ್ರದ ಅಡಿಬರಹವು ಅತಿಥಿ ದೇವೋ ಭವ ಅಂತ ಹೇಳುತ್ತೆ. ಅಂದ್ರೆ ಜನರ ಜೀವನದಲ್ಲಿ ಸೂಟನ್ನ ಅತಿಥಿಗೆ ಹೋಲಿಸಲಾಗಿದೆ. ಮಾಲತಿ ಗೌಡ ಮತ್ತು ರಾಮಸ್ವಾಮಿ ನಿರ್ಮಿಸಿರುವ ದಿ ಸೂಟ್ ನಲ್ಲಿ 60ಕ್ಕೂ ಹೆಚ್ಚು ಕಲಾವಿದರು ನಟಿಸಿದ್ದಾರೆ. ತಾರಾಗಣದಲ್ಲಿ ಕಮಲ್, ಉಮೇಶ್ ಬಣಕರ್ ಹಾಗೂ ವಿ ನಾಗೇಂದ್ರ ಪ್ರಸಾದ್, ಜೋಸೆಫ್ ಸುಜಯ್, ಭೀಷ್ಮ ರಾಮಯ್ಯ, ಗಡ್ಡ ವಿಜಿ ಮುಂತಾದವರು ಕೂಡ ಇದ್ದಾರೆ. ಚಿತ್ರಕ್ಕೆ ಕಿರಣ್ ಶಂಕರ್ ಅವರ ಸಂಗೀತ ಹಾಗೂ ಕಿರಣ್ ಹಂಪಾಪುರ ಅವರ ಛಾಯಾಗ್ರಹಣವಿದೆ.
ಕೆಜಿಎಫ್, ಕಬ್ಜದಂತಹ ಬಿಗ್ ಬಜೆಟ್ ಸಿನಿಮಾಗಳನ್ನ ನೋಡಿರುವ ಸಿನಿಪ್ರಿಯರಿಗೆ ಸ್ಮಾಲ್ ಬಜೆಟ್ ಸಿನಿಮಾಗಳ ಮೇಲಿನ ವ್ಯಾಮೋಹ ಕಡಿಮೆ ಆಗ್ತಾ ಇದೆ. ಆದ್ರೂ ಸ್ಮಾಲ್ ಬಜೆಟ್ ಸಿನಿಮಾಗಳು ಮರಳಿ ಯತ್ನವನ್ನ ಮಾಡ್ತಾಲೇ ಇವೆ. ಇಂತಹ ಸಾಲಿನಲ್ಲಿರುವ ಹೊಸ ಸಿನಿಮಾ ಅಂದ್ರೆ ಅದು ಮೂರನೇ ಕೃಷ್ಣಪ್ಪ. ಈಗಾಗಲೇ ಈ ಸಿನಿಮಾದ ಹಾಡುಗಳು ಬಿಡುಗಡೆಯಾಗಿ ನಿರೀಕ್ಷೆಯನ್ನ ಮೂಡಿಸಿವೆ. ಈ ಬೆನ್ನಲ್ಲೇ ಟ್ರೇಲರ್ ರಿಲೀಸ್ ಮಾಡೋದಕ್ಕೆ ಚಿತ್ರತಂಡ ಮುಂದಾಗಿದೆ. ಈ ಟ್ರೇಲರ್ಗೆ ಸ್ಯಾಂಡಲ್ವುಡ್ನ ಲೂಸ್ ಮಾದ ಯೋಗಿ ಧ್ವನಿ ನೀಡಿದ್ದಾರೆ ಅನ್ನೋದು ವಿಶೇಷ. ಈಗಾಗಲೇ ಅಕಿರಾ, ರಿಲ್ಯಾಕ್ಸ್, ಸತ್ಯ ಅಂತಹ ಸಿನಿಮಾಗಳನ್ನ ನಿರ್ದೇಶನ ಮಾಡಿರುವ ನವೀನ್ ರೆಡ್ಡಿ ಮೂರನೇ ಕೃಷ್ಣಪ್ಪ ಸಿನಿಮಾವನ್ನ ನಿರ್ದೇಶನ ಮಾಡಿದ್ದಾರೆ. ರೆಡ್ ಡ್ರ್ಯಾಗನ್ ಫಿಲಮ್ಸ್ ಈ ಸಿನಿಮಾವನ್ನ ನಿರ್ಮಾಣ ಮಾಡ್ತಾ ಇದೆ. ಈಗಾಗಲೇ ವಿಭಿನ್ನ ಪಾತ್ರಗಳ ಮೂಲಕ ಹಲವು ಸಿನಿಮಾಗಳಲ್ಲಿ ಪೋಷಕ ಪಾತ್ರ ಹಾಗೂ ಖಳನಟನಾಗಿ ನಟಿಸಿರುವಂತಹ ಸಂಪತ್ ಮೈತ್ರೇಯ ಮೂರನೇ ಕೃಷ್ಣಪ್ಪ ಸಿನಿಮಾದ ಮೂಲಕ ನಾಯಕನಾಗಿ ನಟಿಸುತ್ತಿದ್ದಾರೆ. ಮೂರನೇ ಕೃಷ್ಣಪ್ಪ ಸಿನಿಮಾಗೆ ಮೋಹನ್ ರೆಡ್ಡಿ ಜಿ, ರವಿಶಂಕರ್ ಹಣ ಹೂಡಿದ್ದಾರೆ. ಆನೇಕಲ್ ಭಾಗದ ಭಾಷೆಯ ಸೊಬಗನ್ನ ಇಟ್ಕೊಂಡು ಈ ಸಿನಿಮಾದ ಕಥೆಯನ್ನ ಹೆಣೆಯಲಾಗಿದೆ. ಪ್ರಮುಖ ಪಾತ್ರದಲ್ಲಿ ರಂಗಾಯಣ ರಘು ಕೂಡ ಕಾಣಿಸಿಕೊಂಡಿದ್ದಾರೆ. ಶ್ರೀಪ್ರಿಯಾ ಈ ಸಿನಿಮಾದ ನಾಯಕಿಯಾಗಿದ್ದಾರೆ. ಇವರೊಂದಿಗೆ ತುಕಾಲಿ ಸಂತೋಷ್, ಉಗ್ರಂ ಮಂಜು ಸೇರಿದಂತೆ ಹಲವರು ಕೂಡ ನಟಿಸಿದ್ದಾರೆ. ಮೂರನೇ ಕೃಷ್ಣಪ್ಪ ಸಿನಿಮಾಕ್ಕೆ ಆನಂದ್ ರಾಜವಿಕ್ರಮ್ ಸಂಗೀತ ನೀಡಿದ್ದು, ಶ್ರೀಕಾಂತ್ ಎಡಿಟಿಂಗ್ ಅನ್ನ ಮಾಡಿದ್ರೆ ಯೋಗಿ ಕ್ಯಾಮ್ರಾ ಹ್ಯಾಂಡಲ್ ಮಾಡಿದ್ದಾರೆ. ಸದ್ಯ ಕನ್ನಡ ಸಿನಿಮಾಗಳಿಗೆ ಹೊಸ ಬಗೆಯ ಸಿನಿಮಾಗಳು ಸಿಗ್ತಾ ಇವೆ. ಪ್ಯಾನ್ ಇಂಡಿಯಾ ಸಿನಿಮಾಗಳಿಗೆ ಕಾದು ಕೂತ್ರೆ ಕನ್ನಡ ಚಿತ್ರರಂಗ ಪಾತಾಳಕ್ಕೆ ಹೋಗೋದು ಗ್ಯಾರಂಟಿ. ಸ್ಟಾರ್ ನಟರ ಪ್ಯಾನ್ ಇಂಡಿಯಾ ಸಿನಿಮಾಗಳು ರಿಲೀಸ್ ಆಗೋವರೆಗೂ ಕೂಡ ಒಳ್ಳೆಯ ಕಂಟೆಂಟ್ ಇರುವ ಸ್ಮಾಲ್ ಬಜೆಟ್ ಸಿನಿಮಾಗಳನ್ನ ಥಿಯೇಟರ್ಗೆ ಬಂದು ನೋಡುವ ಅಗತ್ಯ ಇದೆ. ಈ ಮೂಲಕ ಸ್ಮಾಲ್ ಬಜೆಟ್ ಸಿನಿಮಾ ಮೇಕರ್ಸ್ ಥಿಯೇಟರ್ಗೆ ಜನರನ್ನ ಕರೆತರೋದಕ್ಕೆ ಮರಳಿ ಯತ್ನವನ್ನ ಮಾಡ್ತಲೇ ಇದ್ದಾರೆ. ಸ್ಟಾರ್ ನಟ ನಟಿಯರ ಮಕ್ಕಳಿಗೆ ಸಪರೇಟ್ ಆದಂತಹ ಫ್ಯಾನ್ ಬೇಸ್ ಇರುತ್ತೆ. ಅದೇ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಇರುವ ಕಿಚ್ಚ ಸುದೀಪ್ ಅವರ ಪುತ್ರಿ ಸಾನ್ವಿ ಸುದೀಪ್ ಸಾಕಷ್ಟು ಫಾಲೋಯರ್ಸ್ ಅನ್ನು ಹೊಂದಿದ್ದಾರೆ. ಗನ್ ಹಿಡಿದು ಪೋಸ್ ನೀಡಿರುವ ಪಟವೊಂದನ್ನ ಸಾನ್ವಿ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಈ ಪೋಸ್ಟ್ ಈಗ ಸಖತ್ ವೈರಲ್ ಆಗಿದೆ. ಹಾಗೆಯೇ ತಂದೆಯಂತೆ ಮಗಳು ಕೂಡ ಸಿನಿಮಾ ಇಂಡಸ್ಟ್ರಿಗೆ ಬರ್ತಾರಾ ಎಂಬ ಚರ್ಚೆ ನೆಟ್ಟಿಗರಲ್ಲಿ ಮೂಡಿದೆ. ಹೌದು, ಕಿಚ್ಚ ಸುದೀಪ್ ಮಗಳು ಸಾನ್ವಿ ಸುದೀಪ್ ಇದೀಗ ಅಭಿಮಾನಿಗಳ ಹೊಸ ಫೇವರೇಟ್ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಬಹಳಷ್ಟು ರೀತಿಯ ಪೋಸ್ಟ್ಗಳನ್ನ ಹಾಕಿ ತಮ್ಮ ಫಾಲೋಯರ್ಸ್ ಅನ್ನ ರಂಜಿಸ್ತಿರ್ತಾರೆ. ಸಂಗೀತವಂದ್ರೆ ಬಹಳ ಇಷ್ಟ ಇರುವ ಸಾನ್ವಿ ಸುದೀಪ್ ಅವರು ಆಗಾಗ ಹೊಸ ಹೊಸ ಹಾಡುಗಳನ್ನ ಹಾಡ್ತಾಲೇ ಇರ್ತಾರೆ. ಡ್ರಾಯಿಂಗ್ ನಲ್ಲಿಯೂ ಕೂಡ ಆಸಕ್ತಿ ಇರುವ ಇವರು ಆಗಾಗ ತಮ್ಮ ಸ್ಕೆಚ್ ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಿರ್ತಾರೆ. ಇದೀಗ ಗನ್ ಹಿಡಿದಿರುವ ಪೋಸ್ಟ್ ಅನ್ನ ಶೇರ್ ಮಾಡಿಕೊಂಡು ಹೊಸ ರೀತಿಯಲ್ಲಿ ಸದ್ದು ಮಾಡ್ತಿದ್ದಾರೆ. ಫೋಟೋ ನೋಡಿದ್ರೆ ಸಾನ್ವಿ ಸುದೀಪ್ ಯಾವುದೋ ಇನ್ವೆಸ್ಟಿಗೇಷನ್ ನಲ್ಲಿ ಕೂತಿರುವಂತೆ ಪೋಸ್ ನೀಡಿದ್ದಾರೆ. ಆದ್ರೆ ಈ ಫೋಟೋ ಹಿಂದಿನ ನಿಜವಾದ ಉದ್ದೇಶ ಏನು ಎಂಬುದು ಇನ್ನು ಯಾರಿಗೂ ತಿಳಿದು ಬಂದಿಲ್ಲ. ಇತ್ತೀಚೆಗಷ್ಟೇ ತಮಿಳು ಸಂಗೀತ ನಿರ್ದೇಶಕ ತಮನ್ ಎಸ್ ಅವರನ್ನ ಭೇಟಿಯಾದ ಸಾನ್ವಿ ಸುದೀಪ್ ಅವರೊಂದಿಗಿನ ಫೋಟೋಗಳನ್ನ ಹಂಚಿಕೊಂಡಿದ್ರು. ಫಿಲ್ಮ್ ಇಂಡಸ್ಟ್ರಿಗೆ ಕಾಲಿಡುವ ಪ್ಲಾನ್ ಇಲ್ವೇ ಇಲ್ಲ, ಮುಂದೆ ತಮನ್ ಎಸ್ ಅವರೊಂದಿಗೆ ಕೆಲಸ ಮಾಡುವ ಆಸೆ ಇದೆ ಎಂದಷ್ಟೇ ಹೇಳ್ಕೊಂಡಿದ್ರು. ಆದ್ರೆ ಈಗ ಇವರು ಶೇರ್ ಮಾಡಿರುವ ಫೋಟೋಗಳನ್ನ ನೋಡಿದ್ರೆ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡುವ ಸಾಧ್ಯತೆಗಳು ಹೆಚ್ಚಿದೆ ಅನ್ನಿಸ್ತಿದೆ. ಹೇಗೋ ಕಿಚ್ಚ ಸುದೀಪ್ ಹಾಗೂ ಸಾನ್ವಿ ಸುದೀಪ್ ಅವರ ಅಭಿಮಾನಿಗಳು ಹಾಗೂ ಫಾಲೋಯರ್ಸ್ ಬಹಳ ಹಿಂದಿನ ಕಾಲದಿಂದಲೂ ಸಾನ್ವಿ ಸುದೀಪ್ ಅವರನ್ನ ಇಂಡಸ್ಟ್ರಿಗೆ ಕರೀತಾ ಇದ್ದಾರೆ. ಸಾನ್ವಿ ಸುದೀಪ್ ಅವರು ಹಂಚಿಕೊಂಡ ಫೋಟೋಗೆ ಲೈಟ್ಸ್ ಕ್ಯಾಮ್ರಾ ಆಕ್ಷನ್ ಎಂಬ ಕ್ಯಾಪ್ಷನ್ ಕೊಟ್ಟಿರೋದು ಮತ್ತಷ್ಟು ಕುತೂಹಲ ಕೆರಳಿಸಿದೆ. ಈ ಪೋಸ್ಟ್ಗೆ ಪ್ರೇಕ್ಷಕರು, ಫಾಲೋಯರ್ಸ್ ಆಲ್ the best ಎಂಬ ಇತ್ಯಾದಿ ಶುಭ ಹಾರೈಕೆಗಳನ್ನಷ್ಟೇ ಹೇಳಿದ್ದಾರೆ. ನೆಗೆಟಿವ್ ಕಮೆಂಟ್ಗಳು ಹೆಚ್ಚೇನು ಕಂಡು ಬಂದಿಲ್ಲ. ಆದ್ರೂ ಈ ಫೋಟೋದಲ್ಲಿನ ಪೋಸ್ಟ್ ನೋಡಿದ್ರೆ ಸಾನ್ವಿ ಅವರು ಈಗಾಗಲೇ ಸಿನಿಮಾ ಒಂದರಲ್ಲಿ ಆಕ್ಟಿಂಗ್ ಮಾಡ್ತಿದ್ದಾರೆ ಎಂಬ ಅನುಮಾನ ಮೂಡಿದೆ. ಆದ್ರೆ ಅಭಿಮಾನಿಗಳ ಕುತೂಹಲಕ್ಕೆ ಯಾವುದೇ ಉತ್ತರ ಸಿಕ್ಕಿಲ್ಲ. ಇವರು ಇಂಡಸ್ಟ್ರಿಗೆ ಬರೋದೇ ಆದ್ರೆ ಖಂಡಿತವಾಗಿಯೂ ಹೊಸ ಅಭಿಮಾನಿಗಳ ಬಳಗವೇ ಹುಟ್ಟಿಕೊಳ್ಳಲಿದೆ. ಆದ್ರೆ ಸದ್ಯಕ್ಕೆ ಎಲ್ಲವನ್ನ ರಹಸ್ಯವಾಗಿ ಇಟ್ಟಿರುವ ಸಾನ್ವಿ ಸುದ್ದಿ ಅವರ ಮುಂದಿನ ಪ್ಲಾನ್ಗಳೇನು ಎಂಬುದನ್ನ ಕಾದು ನೋಡಬೇಕಿದೆ. ಡೆವಿಲ್ ಚಿತ್ರದ ನಿರೀಕ್ಷೆ ಜಾಸ್ತಿ ಇದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬಹು ನಿರೀಕ್ಷಿತ ಡೆವಿಲ್ ಚಿತ್ರದ ಮೇಕಿಂಗ್ ರಿಲೀಸ್ ಆಗಿದೆ. ಸಿನಿಮಾದ ತೆರೆ ಹಿಂದಿನ ಗ್ಲಿಮ್ಸ್ ಇದಾಗಿದೆ. ಸ್ಕ್ರಿಪ್ಟ್ ಟು ಸ್ಕ್ರೀನ್ ಅನ್ನುವ ಹಾಗೆ ಸಿನಿಮಾದ ಕೆಲವು ವಿಷಯಗಳು ಇಲ್ಲಿ ಮೇಕಿಂಗ್ ರೂಪದಲ್ಲಿಯೇ ಕ್ಯಾಪ್ಚರ್ ಆಗಿವೆ. ಸಿನಿಮಾ ತಂಡವೇ ಈ ಒಂದು ಡೆವಿಲ್ ಮೇಕಿಂಗ್ ಗ್ಲಿಮ್ಸ್ ಅನ್ನ ಬಿಟ್ಟಿದೆ. ಈ ಒಂದು ವಿಡಿಯೋದಲ್ಲಿ ದರ್ಶನ್ ಪಾತ್ರದ ಕದರ್ ಹೇಗಿರುತ್ತೆ ಅನ್ನೋದು ತಿಳಿಯುತ್ತೆ. ಚಿತ್ರದ ಮೊದಲ ಗ್ಲಿಮ್ಸ್ ನೋಡಿದ್ದವರು ಈ ಮೇಕಿಂಗ್ ವಿಡಿಯೋ ನೋಡಿದ್ರೆ ಸಾಕು, ಸಿನಿಮಾದ ಫಸ್ಟ್ ಲುಕ್ ಗ್ಲಿಮ್ಸ್ ಹೇಗೆ ತಯಾರಿಗಿದೆ ಅನ್ನೋದು ತಿಳಿಯುತ್ತೆ. ವಿಶೇಷವಾಗಿ ಇಲ್ಲಿ ಕ್ಯಾಮ್ರಾಮನ್ ಸುಧಾಕರ್, ಡೈರೆಕ್ಟರ್ ಮಿಲನಾ ಪ್ರಕಾಶ್, ನಟ ದರ್ಶನ್ ಮತ್ತು ತಂಡದ ಇತರ ಸದಸ್ಯರು ಇಲ್ಲಿದ್ದಾರೆ. ದರ್ಶನ್ ತಮ್ಮ ಪಾತ್ರದಲ್ಲಿ ಬಂದು ಕ್ಯಾಮ್ರಾ ಫೇಸ್ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ದರ್ಶನ್ ವಿಲನ್ ಆಗಿದ್ದಾರೆ. ಆದ್ರೆ ಟೈಟಲ್ ನಲ್ಲೂ ಕೂಡ ವಿಲನ್ the hero ಅಂತಲೇ ಹೇಳಿದೆ. ಹಾಗಾಗಿಯೇ ದರ್ಶನ್ ಇಲ್ಲಿ ವಿಲನ್ ಕೂಡ ಹೌದು, ಹೀರೋ ಕೂಡ ಹೌದು ಅನ್ನೋ ಫೀಲ್ ಬರುತ್ತೆ. ಈ ಹಿಂದೆ ದರ್ಶನ್ ಜನ್ಮದಿನ ಫೆಬ್ರವರಿ 16ರಂದು ಚಿತ್ರದ ಫಸ್ಟ್ ಗ್ಲಿಮ್ಸ್ ಹೊರಬಂದಿತ್ತು. ಅಕ್ಟೋಬರ್ಗೆ ಸಿನಿಮಾವನ್ನ ತೆರೆಗೆ ತರೋದಾಗಿ ಸ್ವತಃ ದರ್ಶನ್ ಅವರೇ ಹೇಳಿದ್ರು. ಆದ್ರೆ ಈ ಸಿನಿಮಾದ ಶೂಟಿಂಗ್ ಟೈಮ್ ನಲ್ಲಿ ಎಡಗೈಗೆ ಪೆಟ್ಟು ಕೂಡ ಮಾಡ್ಕೊಂಡಿದ್ರು. ಆದ್ರೂ ಆಕ್ಷನ್ ಸೀನ್ ಮುಗಿದ ಮೇಲೇನೆ ಎಡಗೈ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸಿದ್ರು. ಕೆಲವು ದಿನಗಳಿಂದ ದರ್ಶನ್ ರೆಸ್ಟ್ ನಲ್ಲಿದ್ದಾರೆ. ಕೈಗೆ ಪೆಟ್ಟು ಬೀಳದೆ ಹೋಗಿದ್ರೆ ಇಷ್ಟೊತ್ತಿಗೆ 70% ಚಿತ್ರೀಕರಣ ಪೂರ್ಣಗೊಳ್ತಾ ಇತ್ತು. ಆದ್ರೆ ಇದೀಗ ಶೂಟಿಂಗ್ ತಡವಾಗಿರೋದ್ರಿಂದ ಬಿಡುಗಡೆ ದಿನಾಂಕವು ಮುಂದೂಡುವ ಸಾಧ್ಯತೆ ಇದೆ. ಈ ಕುರಿತು ಚಿತ್ರತಂಡವೇ ಇನ್ನಷ್ಟು ಮಾಹಿತಿಯನ್ನ ನೀಡಬೇಕಾಗಿದೆ. ಪ್ರತಿಭಾನ್ವಿತ ನಟ ಫಹಾದ್ ಫಾಸಿಲ್ ಅವರು ನಟಿಸಿರುವ ಮಲಯಾಳಂನ ಆವೇಶಂ ಸಿನಿಮಾವು ಏಪ್ರಿಲ್ 11ರಂದು ತೆರೆ ಕಂಡಿತ್ತು. ಇದೀಗ ರಿಲೀಸ್ ಆದ 28 ದಿನಗಳಿಗೆ ಈ ಚಿತ್ರವು ಓಟಿಟಿಯಲ್ಲಿ ಪ್ರಸಾರ ಆರಂಭಿಸಿದೆ. ಮೇ 8ರ ಮಧ್ಯರಾತ್ರಿಯಿಂದಲೇ ಆವೇಶಂ ಓಟಿಟಿಯಲ್ಲಿ ಪ್ರಸಾರವಾಗ್ತಾ ಇದ್ದು ಸಿನಿಪ್ರಿಯರಿಂದ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಈ ಸಿನಿಮಾಗೆ ಬೆಂಗಳೂರಿನ ನಂಟು ಇದೆ ಎಂಬುದು ವಿಶೇಷ.
ಬೆಂಗಳೂರಿನಲ್ಲೂ 200ಕ್ಕೂ ಹೆಚ್ಚು ಶೋಗಳು ಈ ಸಿನಿಮಾಗೆ ಸಿಕ್ಕಿದ್ವು. ಉತ್ತಮ ರೆಸ್ಪಾನ್ಸ್ ಪಡೆದುಕೊಂಡ ಆವೇಶಂ ಸಿನಿಮಾವು ಈಗ OTTಗೆ ಬಂದಿದೆ. ಚಿತ್ರಮಂದಿರಗಳಲ್ಲಿ ಉತ್ತಮ ಪ್ರದರ್ಶನ ಕಾಣುವ ಸಮಯದಲ್ಲಿಯೇ ಸದ್ದಿಲ್ಲದೆ OTTಯಲ್ಲಿ ಈ ಸಿನಿಮಾವನ್ನ ಬಿಟ್ಟಿದ್ದಾರೆ ನಿರ್ಮಾಪಕರು. ಈ ಹಿಂದೆ ಬೆಂಗಳೂರಿನಲ್ಲಿ ನಡೆದ ಕಥೆಯೊಂದನ್ನ ಇಟ್ಕೊಂಡು ರೋಮಾಂಚಂ ಸಿನಿಮಾ ಮಾಡಿ ಭಾರಿ ಯಶಸ್ಸನ್ನ ಕಂಡಿದ್ದ ನಿರ್ದೇಶಕ ಜೀತು ಮಾಧವನ್ ಈ ಬಾರಿ ಮತ್ತೆ ಬೆಂಗಳೂರಿನ ಮೇಲೆ ಕಣ್ಣಿಟ್ಟಿದ್ರು. ಈ ಬಾರಿ ಅದೇ ರೀತಿ ಆವೇಶಂ ಸಿನಿಮಾ ಮಾಡಿ ದಾಖಲೆ ಬರೆದಿದ್ದಾರೆ. ಚಿತ್ರದ ಹೀರೋ ಫಹದ್ ಫಾಸಿಲ್ ಪತ್ನಿ ನಟಿ ನಜ್ರಿಯಾ ನಜೀಮ್ ಅವರು ಆವೇಶಂ ಸಿನಿಮಾಗೆ 20ರಿಂದ 25 ಕೋಟಿ ರೂಪಾಯಿ ಹಣ ಹಾಕಿದ್ರು. ಇದುವರೆಗೂ ಈ ಸಿನಿಮಾ 150 ಕೋಟಿ ರೂಪಾಯಿಗೂ ಅಧಿಕ ಹಣವನ್ನ ಬಾಚಿಕೊಂಡಿದೆ. ಆವೇಶಂ ಸಿನಿಮಾದ OTT ಹಕ್ಕುಗಳನ್ನ ಅಮೆಜಾನ್ ಪ್ರೈಮ್ ವಿಡಿಯೋ ಖರೀದಿ ಮಾಡಿದೆ. ಈ ಹಿಂದೆ ದುಲ್ಕರ್ ಸಲ್ಮಾನ್ ಅವರ ಕಿಂಗ್ ಆಫ್ ಖೋತಾ ಚಿತ್ರದ OTT ಹಕ್ಕುಗಳು 32 ಕೋಟಿ ರೂಪಾಯಿಗಳಿಗೂ ಅಧಿಕವಾಗಿ ಸೇಲ್ ಆಗಿತ್ತು. ಆದ್ರೆ ಆವೇಶಂ ಸಿನಿಮಾದ OTT ಹಕ್ಕುಗಳನ್ನ ಬರೋಬ್ಬರಿ 35 ಕೋಟಿ ರೂಪಾಯಿಗಳಿಗೆ ಮಾರಾಟ ಮಾಡಲಾಗಿದೆ. ಇದು ಹೊಸ ದಾಖಲೆಯಾಗಿದ್ದು ನಿರ್ಮಾಪಕರಿಗೆ ದೊಡ್ಡ ಪ್ರಮಾಣದಲ್ಲಿ ಹಣ ಸಿಕ್ಕಿದೆ. ಆವೇಶಂ ಸಿನಿಮಾದ ಕತೆ ನಡೆಯೋದು ಬೆಂಗಳೂರಿನಲ್ಲಿ. ಕೇರಳದಿಂದ ಬೆಂಗಳೂರಿಗೆ ಬರುವ ಮೂವರು ವಿದ್ಯಾರ್ಥಿಗಳಿಗೆ ಕಾಲೇಜಿನಲ್ಲಿ ಸೀನಿಯರ್ಗಳಿಂದ ತೊಂದರೆ ಆಗುತ್ತೆ. ಆಗ ಅವರು ಬೆಂಗಳೂರಿನ ಲೋಕಲ್ ರೌಡಿ ರಂಗಣ್ಣ ಅಂದ್ರೆ ಫಹಾದ್ ನಟಿಸಿರುವಂತಹ ಪಾತ್ರ, ಈ ಪಾತ್ರ ಸಹಾಯ ಮಾಡುತ್ತೆ. ಆನಂತರ ಅವರ ಬದುಕಿನಲ್ಲಿ ಏನೆಲ್ಲ ಆಗುತ್ತೆ ಎಂಬುದೇ ಈ ಸಿನಿಮಾದ ಕತೆ. ಇದನ್ನ ಬಹಳ ಕಾಮಿಡಿಯಾಗಿ ಮತ್ತು ಕೊಂಚ ಎಮೋಷನಲ್ ಆಗಿ ನಿರ್ದೇಶಕರು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಚಿತ್ರದಲ್ಲಿ ಅನೇಕ ಕಡೆ ಕನ್ನಡ ಬಳಕೆ ಮಾಡಲಾಗಿದೆ. ಫಹಾದ್ ಫಾಸಿಲ್ ಕೂಡ ಕನ್ನಡದಲ್ಲಿಯೇ ಕೆಲವು ಕಡೆ ಸಂಭಾಷಣೆಯನ್ನ ಹೇಳಿದ್ದಾರೆ. ಕೆಲ ಕನ್ನಡದ ನಟರನ್ನ ಕೂಡ ಈ ಸಿನಿಮಾದಲ್ಲಿ ಬಳಕೆ ಮಾಡಿಕೊಳ್ಳಲಾಗಿದೆ. ಅಂದಹಾಗೆ ಕನ್ನಡ ಡೈಲಾಗ್ಗಳಿಗೆ ಸಂಬಂಧಿಸಿದಂತೆ ರಾಜ್ ಬಿ ಶೆಟ್ಟಿ ಅವರು ಈ ಚಿತ್ರತಂಡಕ್ಕೆ ಸಾಥ್ ನೀಡಿದ್ರಂತೆ. ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada Medium 24×7.